ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಯಲಹಂಕ ತಾಲೂಕಿನ ಮೀನುಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಅವಧಿಗೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತರಾದ ಎಚ್ಎನ್ ವಸಂತ್ ಕುಮಾರ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಮೀನುಕುಂಟೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆಯ ಚುನಾವಣೆಗೆ ಚುನಾವಣಾ ಅಧಿಕಾರಿ, ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ದೇವಪ್ರಸಾದ್ ಅವರು ಆಗಮಿಸಿದ್ದು, ಚುನಾವಣೆಯ ಪ್ರಕ್ರಿಯೆ ಮುಗಿದ ನಂತರ ಅಧ್ಯಕ್ಷರ ಆಯ್ಕೆಯನ್ನ ಘೋಷಣೆ ಮಾಡಿ ಮಾತನಾಡಿದರು.
ಮೀನ್ಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಅಧ್ಯಕ್ಷರ ಚುನಾವಣೆಗೆ ಶ್ರೀ ವಸಂತ್ ಕುಮಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ನಾನು ದೇವಪ್ರಸಾದ್, ರೇಷ್ಮೆ ಸಹಾಯಕ ನಿರ್ದೇಶಕರು, ಬೆಂಗಳೂರು ನಾರ್ತ್.
ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಎಚ್ಎನ್ ವಸಂತ್ ಕುಮಾರ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ ನನ್ನ ಎಲ್ಲ ಸದಸ್ಯರುಗಳಿಗೆ ಹಾಗೂ ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ನನಗೆ ಸಿಕ್ಕಿರುವ ಅವಧಿಯಲ್ಲಿ ಮೀನುಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಾರ್ಡುಗಳ ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆ ನೀಡುತ್ತೇನೆ. ಇದಕ್ಕೂ ಮುನ್ನ ಇದೇ ಪಂಚಾಯಿತಿಯಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿರುವ ಅನುಭವ ಸಹ ನನಗೆ ಇದೆ ಅಂತ ತಿಳಿಸಿದರು.
ವಸಂತ್ ಕುಮಾರ್ ಎಚ್ ಎನ್ ಅಂತ ಹೇಳ್ಬಿಟ್ಟು, ನಂದು ವೃತ್ತಿ ಬಂದು ವಕೀಲ ವೃತ್ತಿ. ಈಗ ನಾನು ಕಾಂಗ್ರೆಸ್ ಬೆಂಬಲಿತವಾಗಿ ಆಯ್ಕೆಯಾಗಿದ್ದೀನಿ ಅಧ್ಯಕ್ಷರಾಗಿ. ಇನ್ನೇನು ಅವಧಿ ಇದೆ ಅದರಲ್ಲಿ ನಾನು ಎಲ್ಲ ಸದಸ್ಯರು, ನಮ್ಮ ಈ ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರ ಸದಸ್ಯರ ಸಹಕಾರದಿಂದ ಯಾವ್ಯಾವ ಕೆಲಸ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೋ ಆ ಜನಗೋಸ್ಕರ ಆ ಕೆಲಸ ಮಾಡಬೇಕು.
ಏನು ಮಾಡ್ಬೇಕಂತ?
ಮೂಲಭೂತ ಸೌ ಸೌಕರ್ಯಗಳನ್ನ ಏನೇನು ಅವಶ್ಯಕತೆ ಇದೆ ಅದರದ್ದು ಎಲ್ಲ ಸದಸ್ಯರ ಸಹಕಾರದಿಂದ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಆಲ್ರೆಡಿ.
ಈಗ ಆಲ್ರೆಡಿ ನಾನು ಎರಡೂವರೆ ವರ್ಷ ಉಪಾಧ್ಯಕ್ಷರಾಗಿ ಹಾಗೂ ಪ್ರಭಾರಾಗಿ ಎರಡು ಸತಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಅದರಿಂದ ಅನುಭವ ಇರೋದ್ರಿಂದ ಮುಂದೆ ಏನು ಕಾರ್ಯಗಳು ಮಾಡಬೇಕು ಈಗ ನೋಡಿಕೊಂಡು ಅದನ್ನು ಚಾಲನೆ ನೀಡ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಸತೀಶ್, ನರಸಪ್ಪ, ರಂಜಿತಾ, ಶಿಲ್ಪಾ, ಶುಭ, ಸೌಮ್ಯ ಮತ್ತು ಮುಖಂಡರುಗಳಾದ H G Jayaraj, Navaratna Agrahara Mahesh, Ananthkumar, D Narayanaswamy, P Chandrappa ಇನ್ನೂ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.